ಆ ಬ್ರಹ್ಮನು ಘನವಂದರೆ ಬ್ರಹ್ಮನು ಘನವಲ್ಲ ಅಂತ ಹೇಳ್ತಾರೆ ಅವರು.
ಮತ್ತೇನಂತಾರ್ರಿ ಮುಂದ?
ಬ್ರಹ್ಮನು ಘನವಂದರೆ ಬ್ರಹ್ಮನು ಘನವಲ್ಲ. ಆ ಬ್ರಹ್ಮನು ಕಮಲದಲ್ಲಿ ಹುಟ್ಟಿದನು, ಕಮಲ ಘನವಯ್ಯ.
ಹೌದ್ ಹೌದ್ರಿ.
ಕಮಲ ಘನವಂದರೆ ಕಮಲ ಘನವಲ್ಲ.
ಹೌದು.
ಆ ಕಮಲವು ಕೆಸರಿನಿಂದ, ಕೆಸರಿನಲ್ಲಿ ಹುಟ್ಟಿತು, ಕೆಸರು ಘನವಯ್ಯ.
ಹೌದ್ ಹೌದ್ರಿಪ್ಪ.
ಕೆಸರು ಘನವಂದರೆ ಕೆಸರು ಘನವಲ್ಲ.
ಘನವಲ್ಲ.
ಆ ಕೆಸರು ನೀರಿನಿಂದ ಆದದ್ದು, ನೀರು ಘನವಯ್ಯ.
ಹೌದ್ ಹೌದ್ರಿ. ಮುಂದೇನಂತಾರಪ್ಪ?
ನೀರು ಘನವಂದರೆ ನೀರು ಘನವಲ್ಲ.
ಹೌದು.
ಆ ನೀರು ಸಮುದ್ರದಲ್ಲಿ ಪುಟ್ಟಿತು, ಸಮುದ್ರ ಘನವಯ್ಯ.
ಹೌದ್ ಹೌದ್ರಿಪ್ಪ.
ಸಮುದ್ರ ಘನವಂದರೆ ಸಮುದ್ರ ಘನವಲ್ಲ.
ಹೌದು.
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಮೂರೇ ಗುಟುಕಿನಾಗ ಕುಡಿದು ಬಚ್ಚಲ್ ಮಾಡನತ್ರಿ ಸಮುದ್ರ.
ಪೂರ ಸಮುದ್ರನೇ.
ಅಗಸ್ತ್ಯ ಮಹರ್ಷಿಗಳು ಘನವಯ್ಯ.
ಹೌದ್.
ಅಗಸ್ತ್ಯ ಮಹರ್ಷಿಗಳು ಘನವಂದರೆ ಅಗಸ್ತ್ಯ ಮಹರ್ಷಿಗಳು ಘನವಲ್ಲ.
ಹೌದು.
ಆ ನಮ್ಮ ಅಗಸ್ತ್ಯ ಮಹರ್ಷಿಗಳು ಕುಂಭದಲ್ಲಿ ಹುಟ್ಟಿದರು, ಹೊಟ್ಟಿ ಘನವಯ್ಯ.
ಹೌದ್ ಹೌದ್ರಿಪ್ಪ.
ಹೊಟ್ಟಿ ಘನವಂದರೆ ಹೊಟ್ಟಿ ಘನವಲ್ಲ.
ಮತ್ತೇನಂತಾರ್ರಿ ಮುಂದ?
ಈ ಶರೀರವು ಭೂಮಿಯಿಂದಾದದ್ದು, ಭೂಮಿ ಘನವಯ್ಯ.
ಹೌದ್.
ಭೂಮಿ ಘನವಂದರೆ ಭೂಮಿ ಘನವಲ್ಲ.
ಹೌದು.
ನಮ್ಮ ಆದಿಶೇಷನ ಹೆಡಿಗೆ ಮಳ ಕಮ್ಮೈತತ್ರಿ ಭೂಮಿ.
ಹೌದು.
ನಮ್ಮ ಆದಿಶೇಷನು ಘನವಯ್ಯ.
ಹೌದ್ ಹೌದ್ರಿಪ್ಪ.
ಆದಿಶೇಷನು ಘನವಂದರೆ ಆದಿಶೇಷನು ಘನವಲ್ಲ.
ಹೌದು.
ಆ ಪಾರ್ವತಿ ದೇವಿಯ ಕಿರುಬಳಿನ ಉಂಗುರಕ್ಕೆ ಮಳ ಕಮ್ಮ ಅನ್ನತ್ರಿ ಆದಿಶೇಷ.
ಹೌದು.
ಪಾರ್ವತಿ ದೇವಿ ಘನವಯ್ಯ. ಪಾರ್ವತಿ ದೇವಿಯು ಘನವಂದರೆ ಪಾರ್ವತಿ ದೇವಿಯು ಘನವಲ್ಲ.
ಹೌದು.
ನಮ್ಮ ವಿಶ್ವರೂಪ ಶಿವನ ಎಡದೊಡಿಯ ಹೊರತ ಬಲದೊಡಿಯ ಗುರ್ತಿಲ್ಲ ನಮ್ಮ ಶಿವನು ಘನವಯ್ಯ ಅಂತ ಹೇಳ್ತಾನ.
ಹೌದ್ ಹೌದ್ರಿಪ್ಪ.
ಬರೇ ಎಡಕಿಂದ ಅಟ್ಟೆ ಗೊತ್ತಾವತ್ರಿ ಈ ಸಾಮಾನ್ಯ ಪಾರ್ವತಿಗೆ.
ಹೌದು.
ಬಲಕ್ಕೆ ಏನದಾವ ಅಪ್ಪನ ಬಲ್ಲಿ ಅನ್ನೋದು ಗೊತ್ತಿಲ್ಲ ತಂಗಿ, ಜ್ಞಾನಿಗಳೇ ಹೇಳ್ತಾರೆ ಹಿಂಗ.
ಹೌದ್ ಹೌದ್ರಿಪ್ಪ.
ಶಿವನು ಘನ ಬಂದ್ಯ, ಶಿವನು ಘನ ಬಂದರೆ ಶಿವನು ಘನವಲ್ಲ.
ಹೌದ್ ಹೌದಪ್ಪ.
ಕಲ್ಯಾಣಪುರದಲ್ಲಿರುವ ಬಸವರಾಜನ ಹೃದಯದಲ್ಲಿ ಮನಿ ಮಾಡಿಕೊಂಡಿದ್ದ ನಮ್ಮ ಬಸವರಾಜನು ಘನವಯ್ಯ.
ಹೌದು. ಹೌದು.
ಬಸವರಾಜನು ಘನವೆಂದು ಕೈ ಎತ್ತಿ ಹೇಳಿದ ಆತ ನಮ್ಮ ಅಂಬಿಗಾರ ಚೌಡಯ್ಯ ನಿಜ ಶರಣ ಅಂತ ಹೇಳ್ತಾರೆ.
ಹೌದ್ ಹೌದ್ರಿಪ್ಪ.
ತಂಗಿ, ಕಲ್ಲೆ ಮಲ್ಯಕ್ಕೆ ಆಟ ನಡ್ಸಲಕ್ಕೆ ಹೋಗಬೇಡ, ಅವು ಆಟ ನಡೆಯಲ್ಲ. ಮತ್ತೇನದ ಬಕ್ಕಳ ನಿಂದ ಮಶಿಮನಾಳದ ಇದು ತೆಗೆದ ಮತ್ತೇನು ಉಳಿಯಲ್ಲ ನಿನ್ನ ಬಲಿ ರುಚಿ.
ಹೌದು.
ಸೋ ಮತ್ತೆ ಮರ್ಯಾದೆ ಆಟ ಅದು.
ಇನ್ನ ಮಾಡಿ ಕಲಸಲ್ಲ ಇಲ್ಲಿ.
ಹಾಂ, ಅಲ್ಲೇನ ಮುದುಕಿ ಹಿಂಗೆ ಮಾಡಲತ್ತ, ಮುತ್ತೆ ಹಿಂಗೆ ಮಾಡಲತ್ತ. ಎಲ್ಲಿ ರುಚಿ ಅವು ಯಾವ ಪುಸ್ತಕದಾಗ ಬರ್ದಿದ್ದ ಏನ ಆಗವ ಹೋಗವ.
ಅದೇ ಮಂದಿಗೆ ಅವೇ
ಆ ಮುತ್ಯ ಹಿಂಗ್ ಮಾಡ್ಬೇಕಂದ್ರ ಆಯ್
ಹ್ಞೂ,
ಬೇಕಾಗ್ಯದ್ರಿ ಈಗ.
ಸಾಯ್ತಾಳ.
ಮುದುಕಿಗೂ ಹರಕತ್ತಿಲ್ಲ, ಮುದುಕಿಗೂ ಹರಕತ್ತಿಲ್ಲ ಅವಾಗ ಸಾಮಾನ್ಯವು. ಸೊಮ್ಮಿಗೆ ತೆರಿ ಕಲ್ಪನೆ ಮಂದಿ ನಕ್ಕಗಳಿಗೆ ಏನು ಹೇಳೋದು.
ಹೌದು.
ಅದಕ್ಕೆ ಏನು ಹೇಳ್ಬೇಕಾಗ್ಯದಂದ್ರ,
ಏನ್ ಹೇಳ್ತೀರಿಪ್ಪ?
ಏ ಮೊದಲಿನ ಶೂನ್ಯ ಬಿಳಿ ವರ್ಣ, ಎರಡನೇ ಶೂನ್ಯ ಕೆಂಪ ವರ್ಣ, ಮೂರನೇ ಶೂನ್ಯ ಹಳದಿ ವರ್ಣ, ಕೇಳು ಮರ್ಕಟ. ಹಾದಿ ಬಿಟ್ಟು ಯಾಸಿ ನಡ್ದಂಗ ನಡಿಯ ಬ್ಯಾಡ ಕರ್ಕಟ. ಶೋಧ ಮಾಡಿ ನೋಡು ಬ್ರಹ್ಮಕಳ ಸೂತ್ರ ಇರುತನ ಘಟ. ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ತರ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ಚಾಡಿ ತಿಂದಿ ಲತ್ತಿ ಹೆಂಗಸ ಕಟ. ಪರ್ಯಾಣಕ್ಕೆ ಇತ್ತ ಮಾಡಿ ಯಾಕೆ ಬೇಡಿದೆ ಗಂಡಿನ ಊಟ?
ದಿನ ಗೂಟ
ಕಲೆ ಎಂಬ ಕೋಳಿಗೆ ಓಂಕಾರದ ಹುಂಜ ಕೂಗಿ
ಏನೈತ್ರಿಪ್ಪ ಮುಂದ?
ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟಿತು. ಅಂದ್ರ ಒಂಬತ್ತು ತಿಂಗಳು ಹೊತ್ತು ಹಡ್ದಳತ್ರಿಕಿ.
ಹಡ್ದಾಳತ್ತ ಹಡ್ದಾಳತ್ತ
ಏ ಹುಚ್ಚಿ, ನಿನ್ನ ಹೊಟ್ಟೆಗೆ ಇರ್ತದೆ, ನಿನಗೆ ಗೊತ್ತಿಲ್ಲ ಅದು ಗಂಡದ ಏನು ಹೆಣ್ಣದ ಹೇಳಿ.
ಯಾ ಕೇಳಿದ್ರ
ಹೌದು ಹೌದ್ರಿ.
ಜ್ಞಾನಿ ಆದಂತ ನಮ್ಮ ಅಪ್ಪ ಹೇಳ್ತಾನ ಆಕಿಗೆ, ಏ ಈ ಸಲ ಗಂಡೆ ಅದ, ನೀ ಗಂಡೆ ಅಡಿತಿ, ಈ ಸಲ ನೀ ಹೆಣ್ಣು ಅಡಿತಿ ಅಂತ ಹೇಳಿ.
ನೀ ಹೇಳ್ಬೇಕು ಆಡ್ ತಾಕತ್ತಿದ್ರ.
ನೀನು ಹೊಟ್ಟೆಗೆ ತೊಗೊಂಡು ತಿರುಗಾಡಿದಿಲ್ಲ ಒಂಬತ್ತು ತಿಂಗಳು, ನಿನಗೆ ಯಾಕೆ ಹೇಳಕ್ ಬರಲಿಲ್ಲ
ಕತ್ತಿ ಅಂತ ತಿರುಗಾಡಿದಿ.
ನಮ್ಮ ಕಣ್ಣಿಯವ್ರ ಸುದ್ದಿ ಹೇಳ್ಯಾರಲ್ರಿ, ನಿಂದ ನೀನೇ ಹೇಳ ಬಸ್ರಾಗಿದ್ದು ಏನು ತಿಳಿದಿತ್ತ ಅಂತ ಹೇಳ್ಯಾರಿ.
ತಂಗಿ? ಆಗದ ಹೋಗದ ಎಲ್ಲಿದೇನು ಸುದ್ದಿ ಅಮ್ಮ, ತ್ರಿಕಾಲ ಜ್ಞಾನಿ ಅದಾನಪ್ಪ.
ಹೌದು
ಅದಕ್ಕೆ ನಿನ್ನ ಉಪಕಾರ ಯಾವಾಗ ಮುಟ್ಟದ? ಏ ತಮ್ಮ ಹೋಗು ನೀರು ತೊಂಬ ಒಂದು ಕೊಡ, ಏ ತಮ್ಮ ಕಟ್ಗಿ ತೊಂಬ, ಏ ತಮ್ಮ ಅಲ್ಲಿ ಹೋಗಿ ಹಿರಿಯರಿಗೆ ಕರೆದ್ವ, ಅದು ಹನ್ನೆರಡು ವರ್ಷನೇ ಮುಟ್ಟೆ ಹೋಗ್ಯದ್ರಿಕಿದು
ಹೌದು
ತಿಳಿತನು. ನನ್ನ ಪುಣ್ಯಲಿಂದಲೇ ಹೊರಸಿನ ಮ್ಯಾಗ ಹಂದಿ ಬಿದ್ದಂಗೆ ಬಿದ್ದು ಕೊಬ್ಬರಿ ಬಟ್ಲ ಹೊಡೆದ ತರ್ಕಿಲ್ರಿಕಿ.
ಹೌದು
ನನ್ನ ಪುಣ್ಯದಿಂದ ಇಲ್ಲಕಂದ್ರೆ ನಿನಗೆ ಬುಟ್ಟಿ ತಿಪ್ಪ್ಯಾಗ ಪ್ರಯಾಣದಾಗ ಹಳಸಿದ ನುಚ್ಚು ಕೊಡ್ತಿದ್ದಿಲ್ಲ ಕೋಡಿ ನಿನಗ.
ಹೌದು.
ನನ್ನ ಪುಣ್ಯದಿಂದ ಹೊಡೆದಿ ಕೊಬ್ಬರಿ ಸಕ್ರಿ ಹೊಡೆದಿ ಅವನ ಆ ಗೌಡ್ರ ಗಟ್ರದ ಹಂದಿ ಆದಿ. ಅದಕ್ಕೆ ಏನು ಹೇಳ್ಬೇಕಾಗಿದ್ದಕ್ಕಿ ಅಂದ್ರ, ಏ ಕಲೆ ಎಂಬ ಕೋಳಿಗೆ ಓಂಕಾರದ ಹುಂಜ ಕೂಗಿ ಬಿಂದು ಗರ್ಭದಲ್ಲಿ ಸಾಗಿ ತತ್ತಿ ಇಟ್ಟಿತು.
ಏನ್ ಹೇಳ್ತ್ರಿಪ್ಪ?
ನಮ್ಮ ಹುಂಜಿನ ಪುಣ್ಯ ಸಹಸ್ರ ತತ್ತಿ ಭೂಮಿಗೆ ಬಿಟ್ಟಿತು. ಓಮ ಎಂಬ ಹೂಜ ಪ್ರಥಮ ಈಕಿ ಪಡ್ಡಿಗೆ ಮೆಟ್ಟಿತು.
ಮೆಟ್ಟಿತು
ಒಂದನೇ ತತ್ತಿಲೆ ಶಿವ ಸರಸ್ವತಿ, ಎರಡನೇ ತತ್ತಿಲೆ ವಿಷ್ಣು ಪಾರ್ವತಿ, ಮೂರನೇ ತತ್ತಿಲೆ ವಿಷ್ಣು ಲಕ್ಷ್ಮಿಗೆ ಜನಿಸಲ್ಪ, ಮೂರನೇ ತತ್ತಿ ಮೂರನೇ ನಂಬರ್ಕ ಪಾರ್ವತಿಗೆ ಜನಿಸಲ್ಪಟ್ಟಿತು. ಇದು ಓದಿಕೊಂಡ ಪಂಡಿತರ ಮನಕ ನಟ್ಟಿತು.
ಮನಕ ನಟ್ಟಿತು.
ಕದಲ ಬದಲ ಜನ್ಮ ಆಯಿತು, ಬದಲಾಸಿ ಬಾಸಿಂಗ ಕಲಿಯಿತು.
ಮುಂದೆ ಏನಾಯ್ತಪ್ಪ?
ಶಿವನ ತಂಗಿ ಸರಸ್ವತಿಗೆ ಬ್ರಹ್ಮಗ ಕೊಟ್ಟಿತು. ಬ್ರಹ್ಮನ ಸಹೋದರಿಗೆ ನಾರಾಯಣಗ ಕೊಡಲ್ಪಟ್ಟಿತು. ನಾರಾಯಣನ ಸಹೋದರಿಗೆ ಶಿವಂದು ಕೇಳು ಮಾಂಗಲ್ಯ ಕಟ್ಟಿತು. ಪಾರ್ವತಿ ಪಡ್ಡಿಗೆ ಹಾಕಿದ ಬುಡುಕ ಪರಮೇಶ್ವರ ಹಿಡದ ಹೆಡಕ, ತೂರ್ಯದಿಂದ ಹಾಕಿದ ತೊಡಕ ಏಟ ಇಟ್ಟಿತು.
ಹೌದ್ರಿ ಹೌದ್ರಿ.
ಅಜ ಹರಿಹರರ ವೀರದಿಂದಿಕಿಗೆ ಗರ್ಭಗಟ್ಟಿತು.
ಪಟ್ಟಿತು.
ಹೇ ಎಂಬತ್ತೆಂಟು ನೂರು ತತ್ತಿ ಇಟ್ಟಾಳಿವ್ರ ಪಾರ್ವತಿ.
ಮುಚ್ಚಿಟ್ಟು ಹೇಳ್ತಾಳ, ಮುಚ್ಚಿಟ್ಟು ಹೇಳ್ತಾಳ್ರಿ.
ಸರಸ್ವತಿ ಎಂಬೋ ಕೋಳಿ ಸ್ವರ ಮಾಡಿತು. ತತ್ತಿ ಇಡುವುದಕ್ಕಾಗಿ ಆಶ್ರಯದಲ್ಲಿ ಜಾಗ ನೋಡಿತು.
ಇಲ್ಲೇ ಏನ್ರಿ ಜಾಗ?
ಆ ಮೋತಿ ಚುಚ್ಚಿ ಮರಿ ತೆಗೆದು ಮಕ್ಕಳು ಕೂಡ ಆಡಿತು.
ಅಡಿತು
ಸರಸ್ವತಿ ಮರಿ ಮೂರ್ನೂರು, ಲಕ್ಷ್ಮಿ ಮರಿ ಎಂಟು ನೂರು, ಎಲ್ಲ ಕೂಡಿ ಹಕೋಳಿ ಜೋಗಳ ಆಡಿತು.
ಅಡಿತು ಜಿಯ ಜಿಯ
ಅಂದ್ರ ಲಾಸ್ಟಿಗೆ ಹಿಂಗೆ ಹುರುಪ್ ಮಾಡಿ ಹೋದಗಳಿಗೆ ಮಂದಿ ಏನತ್ತೀರಿ ನೀವು? ಹೇ ಮುದುಕುಂದ ಏನು ನಡುಗುಳ್ಳಿದ್ದಂಗೆ. ಏಸ್ ಮಂದಿನ ಐವತ್ತು ವರ್ಷ ಆಯ್ತು ಹಾಡ್ಲಕತ್ತೀನಿ ನಿಂತವ್ರು ಏಸ್ ಮಂದಿ ಹೋಗಿರ್ಬೇಕು ನನ್ನ ಮುಂದೆ. ಹಾ, ಜ್ಞಾನ ಇಲ್ಲಾರ್ದಂಗೆ ಮಾತಾಡ್ತಿ ಕೋತಿ. ಆ ಹುಂಜಿನ ಹೆಸರೇ ಹೇಳಿ ಹಡಶ ಕೋಳಿ ಜೋಗಳ ಆಡಿತು.
ಅಡಿತು ಜಿಯ ಜಿಯ
ಓಂಕಾರ ವಂಶದ ಮುತ್ತಜ್ಜನೆ ನಿನ್ನ ಬೆಳಿ ಬೆಳಿಲಿ ಜೋ ಜೋ,
ಎಲ್ಲಿ ಜೋ ಜೋ ಜೋ
ನಿನ್ನ ಬೆಳಿ ಬೆಳಿಲಿ ಜೋ ಜೋ ಜೋ.
ಬೆಳಿಲಿ ಜೋ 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 ಜೋ
ಬಿಂದು ಕುಡಿದು ನಿನ್ನ ಕಲೆ ಎಂಬ ಕೋಳಿಯ ಜಂಗ ತೊಳಿಲಿ ಜೋ ಜೋ.
ಇಲ್ಲಿ ಜೋ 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 ಜಿಯ ಜಿ
ಆದಿ ಮಧ್ಯ ಅಂತ್ಯ ತತ್ತಿ ಹುಡಸಿದ ತ್ರಿಮೂರ್ತಿಗೆ ಜೋ ಜೋ.
ಅತಿಗೆ ಜೋ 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 ಜೋ
ಆ ಹೌದು ತ್ರಿಮೂರ್ತಿಗೆ ಜೋ ಜೋ ಜೋ.
ತ್ರಿಮೂರ್ತಿಗೆ ಜೋ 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 ಜೋ
ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರು ಸುಪುತ್ರರಿಗೆ ಜೋ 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 ಜಯ.
ಜೋ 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 ಜಿಯ ಜಿ.
ಕಾಶಿ ಮೇಲ್ಗಾರ್ರಿ.
ಕಾಶಿಮಣ್ಣವರು.
ದೋಕುಮಾರ ತಂದೆ ಯಾರು, ತಾಯಿ ಯಾರು?
ಹಾ
ಹಾ ಹೇಳ್ತ ಮುದ್ದೆ ಕುಂದ್ರಿ ಹೋಗಿ.
ಹಾ ಹೇಳ್ರಿ.
ಅವನ ಹೆಸರು ಹೇಳಿ ಕೊಡ್ಬೇಕು, ಉತ್ತರ ಸಾಗಿಸ್ಬೇಕು.
ಹಾ ಹೆಸರು ಹೆಸರೇನ್ರಿ ಕೊಟ್ಟವ್ರದ್ದು?
ಒಂದ್ ನೂರ ಒಂದು ರೂಪಾಯಿ ಕೊಟ್ಟರು. ಹಾ, ಒಂದ್ ನೂರು.
ಕೊಟ್ಟವ್ರ ಹೆಸರೇನು?
ಹಾ ರೀ, ಕಾಶಿಮ್ ತಾ ಎಲ್ಗಾರ.
ಹಾ ಶ್ರೀಮಾನ್ ಆದಂತ ನಮ್ಮ ಕಾಶಿಂ ಸಾಬಣ್ಣವರು ಎಲಗಾರಿ ಇವರಾದ್ರೂ ಕೂಡ
ಅವನ ತಾಯಿ ಯಾರು, ಅವನ ತಂದೆ ಯಾರು?
ಅವ ಕುಂದ್ರು. ಅದಕ್ಕೆ ಎರಡು ನೂರದ ಒಂದು ರೂಪಾಯಿ ಏನು ನೂರ ಒಂದ ನೀವು ರೊಕ್ಕ ಎಷ್ಟು ಕೊಟ್ರಿ?
ನೂರ ಒಂದು.
ಒಂದ್ ನೂರ ಒಂದು ರೀ.
ಹಾ ಒಂದು ನೂರದ ಒಂದು ರೂಪಾಯಿ ಬಕ್ಷಿಸ್ ಕೊಟ್ಟ ಮೂಲಕ ಅವರಿಗೆ ಆದ್ರೂ ಕೂಡ ಇಲ್ಲಿ ವಾಸ ಮಾಡಿದಂಥ ಗುರುನಾಥನ ಯೋಗಿ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸುವ ನೂರು ರೂಪಾಯಿ ಈಗ
ಅವ್ರ ತಾಯಿ ಹೆಸರ ಅವ್ರ ತಂದೆ ಹೆಸರು ಹೇಳ್ಬೇಕು.
ಹೋರೆ ಅಂತ ಹೇಳಿವಿ. ಅದಕ್ಕ ಜೋಕುಮಾರ್ನ ಬೆಡಗ್ ಕೇಳ್ತಾರೆ ಅವ್ರು ಪಾಪ.
ಹೇಳ್ರಲ್ಲ ಚಂದಾಗಿ.
ಅದಕ್ಕ ಜೋಕುಮಾರ್ ಹೆಂಗ್ ಹುಟ್ಟದಪ್ಪ, ಇದು ವಿಷ್ಣು ಪುರಾಣದಲ್ಲಿ ಲೇಖಿ ಅದ ಬಾಬಾ, ತೆಗೆದು ನೀನು ಸಂಶಯ ಇದ್ರು ನೋಡು ಹದಿನೆಂಟು ಅಧ್ಯಾಯದೊಳಗೆ.
ಹೌದು.
ಆದಿಯಲ್ಲಿ ಬ್ರಹ್ಮ, ಭೃಗುನಿಂದ ಭೃಗು, ಬ್ರಹ್ಮನಿಂದ ಭೃಗು, ಭೃಗುನಿಂದ ನೈನೇಂದ್ರ, ನೈನೇಂದ್ರನಿಂದ ಕಾಲಶವಲ, ಕಾಲಶವಲಿಂದ ದೂದು ಮಾಧವ, ದೂದು ಮಾಧವನಿಂದ ಹುಚ್ಚಂಕು, ಹುಚ್ಚಂಕುನಿಂದ ವಾಸುದೇವ, ವಾಸುದೇವನಿಂದ ಶ್ರೀಕೃಷ್ಣ, ಶ್ರೀಕೃಷ್ಣನಿಂದ ಅನಿರುದ್ಧ, ಬಾಣಾಸುರನ ಮಗಳಾದ ಉಷೆಗೆ ಲಗ್ನ ಇರ್ಲಾರ್ದೆ ಹೋಗಿ ಜೋಕುಮಾರ್ ಹುಟ್ಟ್ಯಾನಂತ ಹಿಂಗೆ ಸ್ವಚ್ಛ ಬರೋದು ಹದಿನೆಂಟು ಅಧ್ಯಾಯದೊಳಗೆ ವಿಷ್ಣು ಮಹಾಪುರಾಣದೊಳಗೆ ತೆಗೆದು ನೋಡಿ ನೀ ಸಂಶಯ.
ನಿಮಗೇನಾರ ಸಂಶಯ ಇದ್ರು ಬಂದು ಮಾತಾಡ್ರಿ, ಅದ್ರದ್ದೇನು ಪರವಾಗಿಲ್ಲ. ನಾವು
ಏ ಸಹಸ್ರಾನು ಸಹಸ್ರಾನು ಸಹಸ್ರ ಲಕ್ಷಾನು ಕೋಟಿಗಳ ಜನ್ಮದಾತಗೆ ಜೋ ಜೋ, ನೀನು ಜನ್ಮದಾತಗೆ ಜೋ ಜೋ ಜೋ. ಸಾವಿರದ ಎಂಟ ಬ್ರಹ್ಮಾಂಡದ ನಾಯಕ ಭಗವಂತಗೆ ಜೋ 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 ಜೋ. ಜತಿ ಬೇಕು ಪತಿ ಒಬ್ಬ, ಆತನಿಂದೆ ನಿನ್ನ ರಬ್ಬ, ಗತಿಗಾಳದು ನಿನ್ನ ಹಬ್ಬ ಕಳೆಯ ಅರ್ಭಾಟ.
ಹೌದ್ರಿ.
ಪತಿ ರಾಯ ಇರುವ ತನಕ ಶ್ರೀ ಕಾಣುವುದು ಮಠ, ವಸ್ತ ಒಡವಿಕ್ಕಿಂತಲೂ ಹೆಚ್ಚಿಗಲೇನ ಹರದೇಶ್ ಅವರು ಗೂಟ. ಆ ಹಿಂದಿಂದ ಹುಟ್ಟಿ ನಿಮ್ಮ ಶಕ್ತಿ ಪರ್ಯಾಣ ತಿಳ್ಕೊಂಡು ಯಾಕೆ ಬಿದ್ದೈತಿ? ಹುಚ್ಚು ಚಾಡಿ ತಿಂದಿ ಲತ್ತಿ ಹೆಂಗ ಸಾಲ ಕಟ, ಪರ್ಯಾಣಕ್ಕೆ ಇಚ್ಛಾ ಮಾಡಿ ಯಾಕ ಬೇಡಿದ ಗಂಡಿನ?
ಗಂಡಿನ ಗೂಟ.
ಏ ಮಧುಮಚ್ಚರ ಮಹಿಷಾಸುರ, ಮಧುಮಚ್ಚರ ಮಧುಕೈಟವ ಮದ ಮಚ್ಚರ ಮಹಿಷಾಸುರವೇ ಅನಾಚಾರ. ಹೊಂಬನಿ ಸುಂಬಾರದ ಕೇಳ ತಂಗಿ ಸಂಹಾರ ಮಾಡುವುದಕ್ಕ ಬ್ರಹ್ಮ ವಿಷ್ಣು ಮಹೇಶ ವಿಚಾರ ಮಾಡ್ಯಾರ ಹಾಯ್ಕೊಂಡು ತೂಕ ರಂಬನ ತಯಾರು ಮಾಡಿ ಬ್ರಹ್ಮ ಚೈತನ್ಯ ಕೂಡಿಸಿ ಅದಕ್ಕ ರಾಜೇಶ್ವರಿ ನಾಮ ಇಟ್ಟು ಷಟ್ ಸಂಪತ್ತಿ ಶಸ್ತ್ರ ಕೊಟ್ಟು ಸ್ವಯಂ ಶಕ್ತಿ ಅಂದ್ರೆ ಹೆಣ್ಣ ತಿಳಿದೇನ ಮನಕ, ಸುಳ್ಳೆ ಯಾಕವಾದ ನಡೆಸಿದ ನೀನು ಮಾನಿಗೇಡಿ ಮೂರ್ಖ.
ಏ ಮಾಯಾ ಸಹಿತ ಬ್ರಹ್ಮ ಚೈತನ್ಯ.
ಚಿಕ್ಸಿಂದಿಗೆ ಹೋಗೋದಕ್ಕೆ ನಾವು ನಡಿತೀವ್ರಿ, ನೀವು ಮಂಗಳಾರತಿ ಮಾಡಿಸ್ಕೊಂಡು.
ಹ್ಞೂ ಆಯ್ತು, ನಮ್ಮದು ಮುಗೀತು.
ಮುಗೀತ್ರಿ.
ಹ್ಞೂ ಹೈಕೊಂಡು ತೂಕ ಇದು ಹೇಳ್ದೆ ಅಂದ್ರ ಬಪ್ಪಾರೆ ನೀ ಅಪ್ಪನ ಮಗಳ ಅನ್ನಬೇಕ. ಹದಿನೆಂಟು ಕೈಗಳ ದೇವಿಗೆ ಯಾಕ ಹದಿನೇಳು ಒಪ್ಪಲಿಲ್ಲೇನ ಅದಕ್ಕ? ಅಧ್ಯಾತ್ಮ ಮಾತನಾಜುಕ ವಿಚಾರ ಮಾಡಬೇಕ. ಗಟಾರ್ ನೀರ ಸರಿಯ ಆದಿತೇನ್ರಿ ಗೋವಾ ಕಾಜುಕ. ಏ ಗಂಡ ಮೆಟ್ಟದೆ ಗರ್ಭ ಆಗಿಲ್ಲ, ಮಿಂಡಿ ತಾನೇ ಬಸರಾಗಿಲ್ಲ. ಪಂಡಿತರು ಅದಾರ ಕುಂಡಿ ಮ್ಯಾಲ ಎತ್ತರ ಇರಬೇಕ. ಖಂಡ ತುಂಡ ಮಾಡಿದ ಮಾತಿಗೆ ಸ್ವಲ್ಪ ವಿಚಾರ ಮಾಡಬೇಕ. ಅಖಂಡ ದೃಷ್ಟಿ ಹಚ್ಚಿ ಬ್ರಹ್ಮಾಂಡದ ಸೂತ್ರ ಅರಿಬೇಕ. ದೇವದೇವತರ ಶಸ್ತ್ರಗಳು ದೇವಿ ಯಾಕ ಬೇಡ್ಯಾಳ ಹೇಳು. ಹೆಣ್ಣು ಬೋಳೆರಿಗೆ ಬೇಡ್ಬೇಕು ಅವಳು ಯುದ್ಧದ ಕಾಲಕ್ಕ. ಅವರಲ್ಲಿ ಶಸ್ತ್ರ ಎಳೆದು ಬುಡುಕ ಬೀಳೋರು ಕಾಲ ಮ್ಯಾಲಕ. ಅಬೂಡ ಬಡ್ಕೊಳ್ಳ ಬುಡಬಾರಿಗೆ ನಿನಗೇನ ಗೊತ್ತ ಹೇಸಿತ್ವಗಾಲ, ಅವದು ಹೇಸಿತ್ವಗಾಲ. ತಿಳಿಗಿ ಕೇಳಿದ್ರ ಬಡದೀತ ಧಿಗಿಲ ಬಡದಿ ತೇಲ ದಿಗೀಲ. ಅಕ್ಕಲಕೋಟ ತಾಲೂಕ ಅಂದೇ ವಾಡಿ ಸೋಲಾಪುರ ಜಿಲ್ಲಾ, ಸೋಲಾಪುರ ಜಿಲ್ಲಾ. ನಂದಿ ವಾಹನ ರಾಚಯ್ಯ ಕೇವಲ ರಾಚಯ್ಯ ಕೇವಲ. ಏ ಶಕ್ತಿ ಕಡಿಮೆ ಶಿವ ಹೆಚ್ಚ, ಶಕ್ತಿಗೆ ಬೇಕೋ ಸಾಂಬನ ಗುಚ್ಚ. ನಿತ್ಯ ತೊಳೆಯ ಮುಸುರಿ ತಾಟ ಹಿಡಿದಿತೋ ಹೊಲಸಾಟ. ಅಂದೆ ವಾಡಿಯವರ ಕವಿಗಳ ಮುಂದೆ ನೀವು ಅಲ್ಲ ಪೂರಾಟ. ಉಸ್ತಾದ ಗೈಬಿಷಾನ ಹೆಸರೇ ಹೇಳಿ ಮಾಡ್ಕೋರೆ ಮಾರಾಟ. ಹಿಂದಿನ ಹುಟ್ಟಿ ನಿಮ್ಮ ಶಕ್ತಿ ಬ್ರ್ಯಾಂಡ್ ತರ್ಕೊಂಡು ಯಾಕೆ ಬೇಕ ಹುಚ್ಚು ದಾಡಿ ತಿಂದಿಲ್ಲ ತೀಟ. ಹುಚ್ಚಿಗೆ ಮಾಡಿ ಯಾಕೆ ಬೇಡ್ದಿ ಗಂಡಿನ ಗುಂಟ. ಏ ಆರುತಿ ಬೆಳ.